ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ರೊಟ್ಟಿ ಮಾಡೋದು ತೋರಿಸ್ತೇನೆ ರೀ. ರೊಟ್ಟಿ ಹೆಂಗೆ ಮಾಡೋದು ಅಂತ ಹೇಳಿ. ಯಾರಿಗೆ ರೊಟ್ಟಿ ಮಾಡೋಕೆ ಬರೋಂಗಿಲ್ಲ, ಕಷ್ಟ ಅಂತ ಅಂದ್ಕೋತಾರ, ಅಂಥವ್ರಿಗೆ ಈಸಿ ಮೆಥಡ್ ಒಳಗೆ ನಾ ರೊಟ್ಟಿ ಮಾಡೋದು ಹೇಳ್ತೇನೆ ರೀ. ರೊಟ್ಟಿ ಲಟ್ಸೋದು ತೋರಿಸ್ತೇನೆ ಹೆಂಗೆ ಮಾಡಬೇಕಪ್ಪ ಅಂಥೇಳಿ. ಇದು ನಾನು ಜೋಳದ ಹಿಟ್ಟು ತೊಗೊಂಡೇನಿ ರೀ. ಇಷ್ಟು ಇಷ್ಟು ಜೋಳದ ಹಿಟ್ಟು ತೊಗೊಂಡೇನಿ. ಈ ಸಾಣಿಗೆಯಿಂದ ನಾನು ಸಾಣಿಸ್ಕೋತೇನೆ ನೋಡಿರಿ. ಸಾಣಿಸ್ಕೊಂಡ್ಮೇಲೆ ಆಮೇಲೆ ನಾನು ಜಿಗಟ್ ಹಾಕಕ್ಕೆ ನೀರು ಇಡ್ತೀನಿ ರೀ ಗ್ಯಾಸ್ ಮೇಲೆ ಕಾಯಕ್ಕೆ. ಸ್ವಲ್ಪ ಹೆಚ್ಚು ಕಮ್ಮಿ ಇಡೋಣ್ರಿ, ಅದನ್ನು ನೋಡ್ಕೊಂಡು ಹಾಕಕ್ಕೆ ಬರ್ತೈತಿ. ಈಗ ನಾನು ಹಿಟ್ಟು ಸಾಣಿಗೆ ಹಾಕೊಂಮಟ್ಟ ಇವು ನೀರು ಕುದೀತಾವ್ರಿ. ಇವು ಕುದೀಲಿ, ನಾ ಹಿಟ್ಟು ಸಾಣಿಗೆ ಹಾಕೋತೀನಿ ನೋಡಿರಿ. ನಾನು ಇಷ್ಟು ಹಿಟ್ಟು ತೊಗೊಂಡೇನಿ, ಇದನ್ನೆಲ್ಲ ಸಾಣಿಗೆ ಹಾಕ್ಕೊಂಡು ಇಟ್ಕೊಂಡೇನಿ ರೀ. ನೀರು ಹೆಸರು ಬಂದಾವ ನೋಡ್ರಿ, ನೀರು ಕುದಿಯಾಕತ್ತಾವ. ಈಗ ಇದಕ್ಕೆ ನೀರು ಹಾಕೋದು, ನೀರು ಹಾಕ್ಕೊಂಡು ಕಲಸೋಣ್ರಿ. ಇದಕ್ಕೆ ನೀರು ಹಾಕೋತೀನಿ ನೋಡ್ರಿ, ಹೆಸರು ಬಂದಿದ್ದು. ಒಮ್ಮೆ ಹಾಕ್ಕೋಬಾರ್ದ್ರಿ, ಸ್ವಲ್ಪ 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 ಹಾಕ್ಕೋಬೇಕು. ಇಷ್ಟು ಹಾಕ್ಕೋತೀನಿ ನಾನೀಗ. ಒಂದು ಚಮಚ ತೊಗೊಂಡೆ ನೋಡ್ರಿ, ಇದರಲ್ಲೇ ಹೀಗೆಲ್ಲ ಕಲಸ್ಬೇಕು ನೋಡ್ರಿ. ಅದನ್ನು ಹಗುರ್ಕ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಇದು. ಈ ಥರ ಎಲ್ಲ ಕಲಸ್ಬೇಕು ನೋಡ್ರಿ. ಭಾರಿ ಈಜಿ ಬರ್ತಾವ್ರಿ ಈ ಥರ ನಾವು ಮಾಡಿದ್ರೆ. ಇಷ್ಟ ಆತ್ರಿ ಇದು. ಇದಿಷ್ಟು ಒಣ ಹಿಟ್ಟನ್ನು ಇದಕ್ಕೆ ಹಾಕುವಂಗೆ ಇನ್ನೂ ಸ್ವಲ್ಪ ನಾನು ನೀರು ಹಾಕ್ಕೋತೇನೆ ನೋಡ್ರಿ. ಒಟ್ಟು ಬಿಸಿನೀರಾಗ ಕಲಸ್ಬೇಕು ನೋಡ್ರಿ ಇದು ಹೆಸ್ರು ಬಂದು ನೀರಿನಾಗ, ಅಂದ್ರೆ ಹರಿಯೋದಿಲ್ಲ, ಏನಾಗೋದಿಲ್ಲ ರೀ, ಮಸ್ತ್ ರೊಟ್ಟಿ ಬರ್ತಾವೆ. ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ ಇದ್ರಾಗ ಒಣ ಹಿಟ್ಟು. ಸ್ವಲ್ಪ ಇದನ್ನೆಲ್ಲ ಮಿಕ್ಸ್ ಮಾಡಿ ನೋಡ್ರಿ. ಸ್ವಲ್ಪ ಜಿಗಟ್ ಆರ್ಲಿ ರೀ ಇದು. ಸ್ವಲ್ಪ ಆರಿದ್ಮ್ಯಾಗ ಇದನ್ನು ಕಲಸ್ಕೊಳಕ್ಕೆ ಬರ್ತೈತೆ ರೀ. ಈ ಥರ ಬಿಸಿನೀರೊಳಗೆ ಒಂದು ಸ್ವಲ್ಪ ಎಲ್ಲ ನಾದ್ಕೋಬೇಕು ನೋಡ್ರಿ, ಇದನ್ನು ಮಿಕ್ಸ್ ಮಾಡ್ಬೇಕು. ರೊಟ್ಟಿ ಯಾರಿಗೆ ಬಡ್ಯಾಕೆ ಬರೋಂಗಿಲ್ಲ ಅಂಥವ್ರು ಈ ಥರ ಬಿಸಿನೀರು, ಖಡಕ್ ಬಿಸಿನೀರೊಳಗೆ ಹಿಟ್ಟು ನಾದ್ಕೊಂಡು ಬೇಕಾದಂಗೆ ಲಟ್ಟಿಸ್ಬೋದು ನೋಡ್ರಿ. ಮಸ್ತ್ ಬರ್ತಾವೆ ರೊಟ್ಟಿ. ಅಗದಿ ಸರಳಾಗಿ ಇದು ಆಗ್ತೈತೆ ನೋಡಿ, ರೊಟ್ಟಿ ಮಾಡಕ್ಕೆ ಬರ್ತೈತೆ ನೋಡ್ರಿ ಇದು. ಈ ಥರ ನಾವು ನಾದ್ಕೊಂಡ್ರೆ ಇದೊಂದು ಸ್ವಲ್ಪ ಆರ್ಲಿ ರೀ, ಇದು ಸುಡ್ತೈತಿ.
ನೋಡಿ ಫ್ರೆಂಡ್ಸ್, ಇದು ಆರೈತಿ. ಈಗ ಇದನ್ನು ಕಲಸ್ಕೊಳ್ಳೋಣಂತ. ಇದು ಜಿಗಟ್ನೊಳಗೆ ಕಲಸ್ಕೊಬೇಕು ನೋಡ್ರಿ. ಎಲ್ಲ ನೀರು ಹಾಕಿರ್ತೈತಲ್ಲ, ಬೇರೆ ನೀರೇನು ಅವಶ್ಯನೇ ಇಲ್ಲ. ಇದ್ರಾಗನ ಹಿಂಗೆ ಮಾಡ್ಕೋಬೇಕು ನೋಡ್ರಿ. ಇದನ್ನು ಅಷ್ಟು ನಾದ್ಕೋಬೇಕ್ರಿ. ಇದನ್ನು ಚೆಂದಾಗಿ ಬಿಸಿನೀರಾಗ ಜಿಗಟ್ ಹಾಕೋಬೇಕು ನೋಡ್ರಿ. ಅಂದ್ರೆ ಮೆತ್ತಗೆ ಆಕ್ಕವ್ರಿ ರೊಟ್ಟಿ, ಏನೂ ಹರಿಯಂಗಿಲ್ಲ. ಚೆಂದಾಗಿ ನಾದ್ಕೋಬೇಕು ನೋಡ್ರಿ ಹಿಟ್ಟು. ಈ ಥರ ಮಾಡ್ಕೋಬೇಕ್ರಿ ಎಲ್ಲ ಚೆಂದಾಗಿ. ನೋಡ್ರಿ, ನಾನು ಈ ಥರ ನಾದ್ಕೊಂಡೇನಿ. ಅಷ್ಟೇ ಗಟ್ಟಿ ಅಂದ್ರೆ ಗಟ್ಟಿ ಅಲ್ಲ, ಅಷ್ಟು ಮೆದು ಅಂದ್ರೆ ಮೆದು ಅಲ್ಲ ನೋಡ್ರಿ. ಈ ಥರ ನಾದ್ಕೊಂಡೇನಿ ನಾನು. ಈಗ ಲಟ್ಸೋದು ಹೆಂಗಂತ ನೋಡೋಂಬರ್ರಿ. ನೋಡ್ರಿ, ಈ ಥರ ನಾನು ಲತ್ತಿ ಗುಣಿಗೆ ಹಾಳೆ ಸುತ್ತೇನಿ. ಇದನ್ನು ಇದರಲ್ಲೇ ಲಟ್ಸಿದ್ರೆ ಅಗದಿ ಆರಾಮ್ ಬರ್ತೈತಿ, ಏನೂ ಹರಿಯಂಗಿಲ್ಲ ಏನಿಲ್ಲ. ಈ ಥರ ಹಾಳೆ ಸುತ್ತಿ ಇಲ್ಲೇ ಜಿಗಟ್ ಪಟ್ಟಿ ಹಚ್ಬೇಕು ನೋಡ್ರಿ. ಎರಡು ಕಡೆ ಈ ಥರ ಹಾಳೆ ಸುತ್ತಬೇಕು, ಭಾರಿ ಚಲೋ ಬರ್ತಾವೆ. ಈಗ ನಾನು ರೊಟ್ಟಿ ಹಚ್ಚಕ್ಕೆ ಇದ್ರಾಗ ನೀರು ತೊಗೋತೀನಿ ನೋಡ್ರಿ. ಸ್ವಲ್ಪ ಇಷ್ಟು ನೀರು ತೊಗೊಂಡೀನಿ. ಮತ್ತು ನೀರು ಹಚ್ಚಕ್ಕೆ ಒಂದು ಅರ್ಬಿ ಇಟ್ಕೊಂಡೇವಿ ನೋಡ್ರಿ. ಇಂಥ ಅರ್ಬಿ ಇಟ್ಕೋಬೇಕು. ಈಗ ಲಟ್ಸೋದು ನೋಡೋಣ ಬರ್ರಿ. ಕಡೆ ತೆವಿನೂ ಕಾಯಕ್ಕೆ ಇಟ್ಟೇನಿ ರೀ ನಾನು. ನೋಡ್ರಿ, ಈ ಥರ ನಾವು ಒಳ್ಳೆ ತೊಗೋಬೇಕು. ಚೆಂದಾಗಿ ಚರ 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 ನಾದ್ಕೋಬೇಕ್ರಿ. ನಾದ್ಕೊಂಡು ಈ ಥರ ಒಳ್ಳೆ ಮಾಡ್ಕೋಬೇಕು ನೋಡ್ರಿ. ಆಮೇಲೆ ಇದು ಹಚ್ಕೊಳಕ್ಕೆ ಒಣ ಹಿಟ್ಟು ಇಟ್ಕೊಂಡೇನಿ ರೀ. ಈಗ ಒಣ ಹಿಟ್ಟು ಹಿಂಗೆ ಹಾಕ್ಕೋಬೇಕು. ಇದನ್ನಿಟ್ಟು ಲತ್ತಿಂಗ್ಲೆ ಹಿಂಗೆ ಲಟ್ಟಿಸ್ಬೇಕು ನೋಡ್ರಿ. ಭಾರಿ ಈಜಿ ನೋಡ್ರಿ ರೊಟ್ಟಿ ಮಾಡೋದು. ಈ ಥರ ನಾದ್ಕೋಬೇಕು ನೋಡ್ರಿ. ನಾದ್ಕೋದ್ರಾಗು ಸ್ವಲ್ಪ ಜಿಗಟ್ ಹಾಕ್ಕೊಂಡ್ರು ಒಮ್ಮೊಮ್ಮೆ ಜಿಗಟ್ ಇರಂಗಿಲ್ಲ ಹಿಟ್ಟು. ಅದಕ್ಕೆ ನಾವು ಚೆಂದಾಗಿ ಜಿಗಟ್ ಹಾಕ್ಕೊಂಡು ಈ ಥರ ಲಟ್ಸಿದ್ರು ಬರ್ತೈತ್ರಿ. ಆಮೇಲೆ ಮೆತ್ತಗೆ ನಾದ್ಕೊಂಡು ಬಡಿದ್ರು ಬರ್ತೈತೆ ನೋಡ್ರಿ. ನೋಡ್ರಿ, ನಾನು ಈ ಥರ ಲಟ್ಸಿ ನೋಡ್ರಿ, ಎಷ್ಟು ಚಲೋ ಬಂತು. ಭಾರಿ ಈಸಿ ನೋಡ್ರಿ ಈ ಥರ ಮಾಡೋದು ರೊಟ್ಟಿ. ಈ ಥರ ಆತು ನೋಡ್ರಿ. ಈಗ ಸುಡು ತೋರಿಸ್ತೇನೆ ರೀ.
ನೋಡ್ರಿ, ತೆವಿ ಕಾಯಕ್ಕೆ ಇಟ್ಟೇನೆ ನಾನು. ಇದಕ್ಕೆ ರೊಟ್ಟಿ ಹಾಕೋದು ತೋರಿಸ್ತೇನೆ ನೋಡ್ರಿ. ಸುಡೋದು ಈ ಥರ ಅರ್ಬಿ ತೊಗೊಂಡು ಒರೆಸ್ಕೋಬೇಕ್ರಿ. ಗ್ಯಾಸ್ ಸಣ್ಣ ಇಟ್ಟೇನು, ತೆವಿ ಕಾದೈತ್ರಿ ಈಗ ಅದ. ನೋಡ್ರಿ, ಈ ಥರ ಹಾಕ್ಬೇಕು ರೊಟ್ಟಿ. ಹಾಕಿ ನೀರು ತೊಗೊಂಡಿದ್ವಲ್ರಿ ನಾವು, ನೀರು ಹಚ್ಕೋಬೇಕು. ಅವಸರ ಮಾಡಬಾರ್ದ್ರಿ, ನಿಧಾನಾಗಿ ಹಚ್ಕೋಬೇಕು. ಅವಸರ ಮಾಡಿ ಹಚ್ಚಕ್ಕೆ ಹೋದ್ರೆ ರೊಟ್ಟಿ ಹರಿತಾವೆ. ಈ ಥರ ಇದು ಮಾಡ್ಬೇಕ್ರಿ. ನಾನು ಗ್ಯಾಸ್ ಜೋರು ಇಡ್ತೀನಿ ಈಗ. ಸ್ವಲ್ಪ ಹೊತ್ತು ಸೂಡ್ಲಿ ರೀ ಇದು, ಆಮೇಲೆ ಹೊಳೆಸಿ ಹಾಕೋಣಂತ. ಭಾರಿ ಈಜಿ ನೋಡ್ರಿ ಈ ಥರ ಮಾಡೋದು. ರೊಟ್ಟಿ ಮಾಡೋದಂದ್ರೆ ಕಷ್ಟ ಅಂತಾರೆ, ಏನು ಕಷ್ಟ ಇಲ್ಲ ರೀ. ಈ ಥರ ಮಾಡಿದ್ರು ಬರ್ತೈತಿ. ನಾನು ಬಡದು ತೋರಿಸ್ತೇನೆ ರೀ ನಿಮಗೆ. ಇದು ನೋಡ್ರಿ, ಒಂದು ನಿಮಿಷ ಬಿಟ್ಟು ಈ ಥರ ಹೊಳಸ್ಬೇಕು. ಸೂಡ್ಲಿ ರೀ ಇದು. ನೋಡ್ರಿ, ಇದನ್ನು ಸುಟ್ಟೈತೇನ ಅಂತ ನೋಡ್ಕೊಂಡು ಮತ್ತು ಹೊಳೆಸಿ ಹಿಂಗೆ ಹಾಕ್ಬೇಕ್ರಿ. ಸುಡಾಕಟ್ಟ ಟೈಮ್ ಬೇಕು ನೋಡ್ರಿ ಇವಕ್ಕೆ. ಚಪಾತಿ ಆದ್ರೆ ಲಘು ಸುಡ್ತಾವ, ರೊಟ್ಟಿಗೆ ಒಂದು ಸ್ವಲ್ಪ ಟೈಮ್ ಬೇಕು ಸುಡಾಕ. ಸುಡ್ಲಿ ರೀ ಇದು. ಈಗ ಹೊಳೆಸಿ ಹಾಕೋತೇನೆ ನೋಡ್ರಿ. ಈಗ ಒಂದು ಅರ್ಬಿ ತೊಗೊಂಡಿದ್ರದ್ದು ಅರ್ಬಿ ಸಹಾಯದಿಂದ ಹಿಂಗೆ ಸ್ವಲ್ಪ ಹತ್ತಕ್ಬೇಕ್ರಿ ಇದನ್ನು. ಹಿಂಗೆ ಹತ್ತಕ್ಬೇಕು ನೋಡ್ರಿ. ಸಾವಕಾಶ ಹೆಂಗೆ ಉಬ್ತೈತೆ ನೋಡ್ರಿ ಈಗ ಅದ. ನೋಡ್ರಿ, ಎಷ್ಟು ಮಸ್ತ್ ಉಬ್ಬಿ ಬಂತೆ. ಮತ್ತೊಮ್ಮೆ ಹಿಂಗೆ ಹೊಳೆಸಿ ಹಾಕಿದ್ರೆ ಆತು ನೋಡ್ರಿ ಇದು. ಎಷ್ಟು ಮಸ್ತ್ ಉಬ್ತು ನೋಡ್ರಿ ಇದು. ಮೆತ್ತಗೂ ಆಗ್ತಾವ್ರಿ ರೊಟ್ಟಿ. ನಾವು ಈ ಥರ ಜಿಗಟ್ ಹಾಕಿ ಮಾಡಿದ್ವಿ ಅಂದ್ರೆ ತಿನ್ನಾಕ ಮಸ್ತ್ ಟೇಸ್ಟು ಆಕ್ಕಾವ್ರಿ. ನೋಡ್ರಿ, ಎಷ್ಟು ಚಂದ ಉಬ್ಬೈತಿ. ಇದನ್ನು ನಾನು ಹೆಚ್ಚು ಬಿಲ್ಲೈತಲ್ರಿ, ಇದ್ರಾಗ ತಕ್ಕೋತೀನಿ ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ಈಗ ನಾನು ನಿಮ್ಗೆ ಬಡದು ತೋರಿಸ್ತೇನೆ ನೋಡ್ರಿ ರೊಟ್ಟಿ. ನೋಡಿ ಫ್ರೆಂಡ್ಸ, ನಾನೀಗ ಮತ್ತೊಂದು ರೊಟ್ಟಿ ಬಡದು ತೋರಿಸ್ತೇನೆ ರೀ. ಈಗ ಲಟ್ಟಿಸಿ ತೋರಿಸಿದೆ. ಬಡಿದೂ ಈಸಿ ಐತ್ರಿ, ಅದಕ್ಕೂ ಒಂದು ಸ್ವಲ್ಪ ಮೆದು ನಾದ್ಕೋಬೇಕ್ರಿ. ಈಗ ಒಣ ಹಿಟ್ಟು ಹಿಂಗೆ ಹಾಕ್ಕೊಂಡು ರೊಟ್ಟಿ ಬಡಿಯಾಕು ಏನು ಕಷ್ಟ ಇಲ್ಲ ನೋಡ್ರಿ, ಮಸ್ತ್ ರೊಟ್ಟಿ ಆಕ್ಕಾವು. ಚೆಂದಾಗಿ ಮೆದುವಾಗಿ ನಾದ್ಕೊಂಡ್ವಿ ಅಂದ್ರೆ ಬಡಿಯಾಕು ಈಜಿ ಆಕ್ಕಾವು ನೋಡ್ರಿ. ಇಷ್ಟು ಬಡದ್ಮ್ಯಾಗ ಎರಡು ಕೈಲೆ ಹಿಂಗೆ ಬಡಿಬೇಕು ನೋಡ್ರಿ. ನೋಡ್ರಿ, ಈ ಥರ ಬಡಿಬೇಕು. ನೋಡ್ರಿ, ಎಷ್ಟು ಮಸ್ತ್ ಆತ ಬಡ್ದಿದ್ದನ್ನು. ಇದನ್ನು ಸುಡು ತೋರಿಸ್ತೇನೆ ಬರ್ರಿ. ನಾನು ಗ್ಯಾಸ ಸಣ್ಣ ಇಟ್ಟೇನೆ ನೋಡ್ರಿ. ಈಗ ಇದನ್ನು ರೊಟ್ಟಿ ಹಾಕು ತೋರಿಸ್ತೇನೆ ನಾನು. ನೋಡ್ರಿ, ಎಷ್ಟು ಈಸಿ ಐತಿ ರೊಟ್ಟಿ ಮಾಡೋದು. ಈ ಥರ ಹಾಕಿ ನೀರು ತೊಗೋಬೇಕ್ರಿ. ನೀರು ತೊಗೊಂಡು ಹಗರ್ಕ ನಿಧಾನವಾಗಿ ಹಚ್ಬೇಕ್ರಿ. ಭಾಳ ಈಸಿ ನೋಡ್ರಿ ರೊಟ್ಟಿ ಮಾಡೋದು, ಏನು ಕಷ್ಟ ಅಲ್ಲ. ಗ್ಯಾಸ್ ಜೋರು ಇಡ್ತೀನಿ ನೋಡ್ರಿ ನಾನು. ಒಂದು ನಿಮಿಷ ಸುಡ್ಲಿ ರೀ ಇದು. ಸುಡ್ತಂದ್ರೆ ನಾನು ಹೊಳ್ಳಿಸಿ ಹಾಕ್ತೀನಿ ರೀ. ನೋಡ್ರಿ, ಹೊಳ್ಳಿಸಿ ಹಾಕ್ತೀನಿ ಇದನ್ನು. ತೆವಿ ತಾನ ಬಿಟ್ಟೆ ಬಿಡ್ತೈತೆ ರೀ ಒಂದು ನಿಮಿಷಕ್ಕೆ. ಹಗರ್ಕ ನಾವು ಹಿಂಗೆ ಅಳಗಾಡ್ಸಿ ಸ್ವಲ್ಪ ತೆಗೆದು ಹೊಳೆಸಿ ಹಾಕಿದ್ರೆ ಈ ಥರ ಬಿಡ್ತೈತೆ ನೋಡ್ರಿ. ಹಾಕ್ಬೇಕು ನಾವು ಹೊಳೆಸಿ. ಈಗ ಸುಡ್ಲಿ ರೀ ಇದು. ಸುಟ್ಟ ಮೇಲೆ ಮತ್ತೆ ಹೊಳೆಸಿ ಹಾಕೊಂಡ್ರಿ. ನೋಡ್ರಿ, ಇದನ್ನು ಹೊಳೆಸಿ ಹಾಕೊಂಡು ಮತ್ತೊಂದು ಅರ್ಬಿ ತೊಗೊಂಡು ಈ ಥರ ಹಗರ್ಕ ಹತ್ತಕ್ಬೇಕು ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಉಬ್ಬತಾವ ನೋಡ್ರಿ. ಭಾರಿ ಟೇಸ್ಟ್ ಆಕ್ಕಾವು ಜಿಗಟ್ನ್ಯಾಗ ನಾದ್ಕೊಂಡು ಮಾಡಿದ್ರೆ. ನೋಡ್ರಿ, ಎಷ್ಟು ಮಸ್ತ್ ಸುಡ್ತು ನೋಡ್ರಿ ಇದು. ಇದನ್ನು ತೆಗಿತೇನೆ ನೋಡ್ರಿ ನಾನು. ಈ ಚಿಪ್ಲ ತೊಗೊಂಡೇವಲ್ರಿ, ಇದ್ರಾಗ ತೆಗಿತೇನೆ ನೋಡ್ರಿ. ನೋಡ್ರಿ, ಫೈನಲಿ ಎಲ್ಲ ರೊಟ್ಟಿನ ಮಾಡಿದೆ. ಎಷ್ಟುಕೊಂಡು ರೊಟ್ಟಿ ಮಾಡಿದ್ನಿ ನೋಡ್ರಿ, ಎಷ್ಟು ಮಸ್ತ್ ಬಂದಾವು. ಒಂದು ಹರಿದಿಲ್ಲ ನೋಡ್ರಿ ಇದ್ರಾಗ, ಅಷ್ಟು ಮಸ್ತ್ ಬಂದಾವು, ಅಷ್ಟು ಉಬ್ಬಿದು ಎಲ್ಲ ಎಷ್ಟು ಮೆತ್ತಗೂ ಆಗ್ಯಾವ ನೋಡ್ರಿ ರೊಟ್ಟಿ. ನೋಡ್ರಿ, ಈ ಥರ ಆಗ್ಯಾವು ನೋಡ್ರಿ, ಎಷ್ಟು ಮೆತ್ತಗೆ ಬಂದಾವು.
ನೋಡ್ರಿ, ಯಾವ ಪರಿ ಮೆತ್ತಗಾಗ್ಯಾವು. ನೀವು ಮನ್ಯಾಗ ಟ್ರೈ ಮಾಡಿರಿ ಈ ಥರ ರೊಟ್ಟಿ. ಅಂದರೆ ಒಬ್ಬೊಬ್ರು ಎಷ್ಟು ಕಷ್ಟಪಡ್ತಾರೆ, ಒಬ್ಬೊಬ್ಬರಿಗೆ ಅಪ್ಪ ರೊಟ್ಟಿ ಹೆಂಗೆ ಮಾಡೋದು ಅಂತ ಹಿಂಗೆ ವಿಚಾರ ಮಾಡ್ತಾರೆ. ಅಂಥವ್ರಿಗೆ ಈ ಥರ ಜಿಗಟು ಹಾಕ್ಕೊಂಡು ಈ ನಾವು ಈಗ ಮಾಡೇನಲ್ರಿ, ಆ ಥರ ನೀವು ಮಾಡಿದ್ರೆ ಏನು ರೊಟ್ಟಿ ಹರಿಯಂಗಿಲ್ಲ, ಏನೂ ಇಲ್ಲ. ನೋಡ್ರಿ, ಎಷ್ಟು ಮಸ್ತ್ ಬಂದವ್ರಿ, ಅಷ್ಟು ಮೆತ್ತಗಾಗ್ಯಾವು. ಮತ್ತು ಟೇಸ್ಟು ಭಾಳ ಆಗ್ತಾವೆ ರೀ. ಜಿಗಟ್ನ್ಯಾಗ ಹಾಕಿ ಬಿಸಿ, ಅಗದಿ ಬಿಸಿ ನೀರ್ನ್ಯಾಗ ಹಾಕಿ ನಾವು ಕಲಸಿದ್ವಿ ಅಂದ್ರೆ ಅಷ್ಟು ರುಚಿ ಆಕ್ಕಾವ ನೋಡ್ರಿ. ನೀವು ಮನ್ಯಾಗ ಒಮ್ಮೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.